ಎರಡು ಸಾವಿರದ ಎಂಟರ ನವೆಂಬರ್ ಇಪ್ಪತ್ತಾರರಂದು ನಡೆದಿದ್ದಂಥ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ರಾಣಾನನ್ನ ಭಾರತಕ್ಕೆ ಕರೆತರಲಾಗಿದೆ. ಈಗ ಹದಿನೇಳು ವರ್ಷಗಳ ಕಾಲ ಅಮೆರಿಕದ ಜೈಲಿನಲ್ಲಿದ್ದ ತಹವೂರ್ ರಾಣಾನನ್ನ ಭಾರತಕ್ಕೆ ಗಡೀಪಾರು ಮಾಡಲಾಗಿದೆ. ಇವತ್ತು ಎನ್ಐಎ ಅಧಿಕಾರಿಗಳಿಗೆ ಅಧಿಕೃತವಾಗಿ ಹಸ್ತಾಂತರ ಕೂಡ ಮಾಡಲಾಗಿದೆ. ಪಾಕಿಸ್ತಾನ ಉಗ್ರರ ಜೊತೆಗೆ ನೇರ ಸಂಪರ್ಕದಲ್ಲಿದ್ದ ಡೆಡ್ಲಿ ರಾಣಾಗಾಗಿ ಭಾರತ ಹದಿನೇಳು ವರ್ಷಗಳ ಕಾಲ ಕಾನೂನಾತ್ಮಕ ಹೋರಾಟ ನಡೆಸಿತ್ತು. ಈಗ ಕೊನೆಗೂ ಕೆಲವು ಅಂದ್ರೆ ಗೆಲುವು ಸಿಕ್ಕಿದೆ. ಅಂದು ದಾಳಿ ವೇಳೆ ಎಸ್ಕೇಪ್ ಆಗಿದ್ದ ಮಾಸ್ಟರ್ ಮೈಂಡ್ ರಾಣಾನನ್ನ ಇಂದು ಕರೆತಂದಿದ್ದಾರೆ. ದೆಹಲಿಯ ಪಾಲಾರ್ ಏರ್ ಬೇಸ್ಗೆ ವಿಶೇಷ ವಿಮಾನದ ಮೂಲಕ ಕರೆತರಲಾಗಿದೆ. ಮೊದಲು ವೈದ್ಯಕೀಯ ತಪಾಸಣೆ ನಡೆಸಲಾಯಿತು, ಬಳಿಕ ಎನ್ಐಎ ಕೋರ್ಟ್ಗೆ ಹಾಜರುಪಡಿಸಿ ವಿಚಾರಣೆಯನ್ನ ನಡೆಸಲಾಯಿತು. ಮೇಡಮ್, ಹದ್
ಹಾಗಾದ್ರೆ ಯಾರು ಈ ಉಗ್ರ ರಾಣಾ?
ಎಸ್ ಎಸ್
ಯಾರು ಈ ಉಗ್ರ ರಾಣಾ ಅಂತಂದ್ರೆ ಅರವತ್ನಾಲ್ಕು ವರ್ಷದ tahawwur Rana ಪಾಕಿಸ್ತಾನದ ಉಗ್ರ. ಆದರೆ ಈ ಪಾಕಿಸ್ತಾನದವರು ಎಂಥ ಕಂತ್ರಿಗಳು ಅಂತಂದ್ರೆ, ಏ ನಮ್ಮವನಲ್ಲ, ನಮ್ಮ ಕಸಬ್ಗೂ ಹಂಗೆ ಅಂದಿದ್ರು, ನಮ್ಮವನಲ್ಲ ನಮ್ಮವನಲ್ಲ ಅವನು ಅಂತ.
ಹ್ಮ್ ಹ್ಮ್
ಈಗ ಇವನಿಗೂ ಹಂಗೆ ಹೇಳ್ತಿದ್ದಾರೆ, ಅವ್ನು ನಮ್ಮವನಲ್ಲ ನಮ್ಮವನಲ್ಲ ಅಂತ.
ಅದ್ರ ಒಳಗೊಳಗೆ ಸಪೋರ್ಟ್ ಮಾಡೇ ಮಾಡ್ತಾರೆ.
ಹಾಂ ಹಾಂ ಸೊ ಪಾಕಿಸ್ತಾನದ ಸೇನೆಯ ವೈದ್ಯಕೀಯ ದಳದಲ್ಲಿದ್ದ ರಾಣಾ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಾಜೀನಾಮೆ ನೀಡಿ ಕೆನಡಾಕ್ಕೇನೋ ಪಲಾಯನ ಮಾಡಿದ್ನಂತೆ.
ಹ್ಮ್
ಪಾಯಿಂಟ್ಸ್ ತೋರಿಸಿ. ಕೆನಡಾ ಪೌರತ್ವ ಪಡೆದಿದ್ದ ಈ ಉಗ್ರ ರಾಣಾ ಕೆನಡಾದಿಂದ ಅಮೇರಿಕಾದ ಚಿಕಾಗೋಗೆ ಹೋಗಿ ಅಲ್ಲೇನೋ ವ್ಯವಹಾರ ಮಾಡ್ತಾ ಇದ್ನಂತೆ.
ಹ್ಮ್ ಹ್ಮ್
ಡೇವಿಡ್ ಹೆಡ್ಲಿಯನ್ನ ಕೂಡ ಭೇಟಿ ಮಾಡಿದ್ನಂತೆ.
ಹ್ಮ್
ಎರಡು ಸಾವಿರದ ಸಾರಿ ಟ್ವೆಂಟಿ ಸಿಕ್ಸ್ ಲೆವೆನ್ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಅವನು ಹೆಡ್ಲಿ.
ಹೆಡ್ಲಿ, ಹೌದು.
ದಾಳಿಗೂ ಮುನ್ನ ಈತ ಹೆಡ್ಲಿಯನ್ನ ಭೇಟಿ ಮಾಡಿದ್ದ.
ಹ್ಮ್
ಡೆಲ್ಲಿ, ಮುಂಬೈ, ಜೈಪುರ್, ಪುಷ್ಕರ್, ಗೋವಾ, ಪುಣೆಯಲ್ಲೆಲ್ಲ ಓಡಾಟ ನಡೆಸಿದ್ದ.
ಹ್ಮ್ ಓಡಾಡಿದ್ದ. ಹ್ಮ್
ವಲಸೆ ಕಾನೂನು ಕೇಂದ್ರ ಎಂಬ ಕಂಪನಿಯ ಪ್ರತಿನಿಧಿ, ರೆಪ್ರೆಸೆಂಟೇಟಿವ್ ಅಂತ ವೇಷ ಹಾಕ್ಕೊಂಡು ಆ ಸೋಗಿನಲ್ಲಿ ಎಲ್ಲ ಕಡೆ ಓಡಾಡಿದ್ದಾನೆ.
ಅನುಸ್ ಹೌದೌದು ಓಡಾಡ್ತಾ ಇದ್ದ. ಹ್ಮ್
ಭಾರತದಲ್ಲಿ ದಾಳಿ ನಡೆಸೋದಕ್ಕೆ ಮೂವರಿಂದ ಸಂಚು. ಯಾರ್ಯಾರು? ಹೆಡ್ಲಿ, ರಾಣಾ ಮತ್ತು ಉಗ್ರ ಹಫೀಜ್ ಸೈಯದ್.
ಹಫ್ ಸೈಜ್.
ಸೊ ಇವ್ರು ಮೂರು ಜನ ಸಂಚು. ಎರಡು ಸಾವಿರದ ಒಂಬತ್ತು ಅಕ್ಟೋಬರ್ ಮೂರರಂದು ಉಗ್ರ ರಾಣಾ ಬಂಧನ ಆಗುತ್ತೆ.
ಹ್ಮ್
ಅಮೆರಿಕದ ಎಫ್ ಬಿ ಐ ಅಧಿಕಾರಿಗಳಿಂದ ಚಿಕಾಗೋದಲ್ಲಿ ರಾಣಾ ಅರೆಸ್ಟ್ ಮಾಡಲಾಯಿತು.
ಹ್ಮ್
ಇನ್ನು ಎನ್ ಐ ಎ ಕಚೇರಿಯಲ್ಲಿ ಈ ಒಂದು ಡೆಡ್ಲಿ ರಾಣಾನ ವಿಚಾರಣೆ ನಡೀತಾ ಇದೆ. ಎಲ್ಲೆಲ್ಲಿ ಉಗ್ರರ ದಾಳಿಗೆ ಸಂಚು ಮಾಡಲಾಯಿತು, ಬಾಂಬ್ ಬ್ಲಾಸ್ಟ್ ಸಂಚಿನಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಬ್ಲಾಸ್ಟ್ನಲ್ಲಿ ಪಾಕಿಸ್ತಾನದ ಪಾತ್ರ ಏನಿತ್ತು, ದಾಳಿಗೆ ಹಣ ಮತ್ತು ಶಸ್ತ್ರಾಸ್ತ್ರ ಪೂರೈಕೆ ಎಲ್ಲಿಂದ ಆಯಿತು, ದಾಳಿ ವೇಳೆ ಜೊತೆ ಯಾರ್ಯಾರು ಸಂಪರ್ಕದಲ್ಲಿದ್ದರು, ಮತ್ತು ಹೆಂಗೆ ತಪ್ಪಿಸ್ಕೊಂಡ್ರಿ ನೀವು ದಾಳಿ ನಡೆದ ಮೇಲೆ, ಈಗಲೂ ಕೂಡ ರಾಷ್ಟ್ರದಲ್ಲಿ ಸ್ಲೀಪರ್ ಸೆಲ್ಸ್ ಇದ್ದಾವ, ನಿಮಗೆ ಫಂಡಿಂಗ್ ಎಲ್ಲಿಂದ ನಡೆಯುತ್ತೆ, ರಾಷ್ಟ್ರದ ಒಳಗಡೆ ಇದ್ದಾರಾ ರಾಷ್ಟ್ರದ ಹೊರಗಡೆ ಇದ್ದಾರಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಯುತ್ತೆ.
ಹ್ಮ್ ಯಾರಿಂದ ಆಗ್ತಾ ಇತ್ತು? ಹ್ಮ್ ನಿಜ. ಹ್ಮ್ ಹ್ಮ್.